Kuvempu ವಿಶ್ವವಿದ್ಯಾಲಯ ರಾಷ್ಟ್ರೀಯ ಸೇವಾ ಯೋಜನೆ ವತಿಯಿಂದ ಒಂದು ದಿನದ ವಿಶ್ವವಿದ್ಯಾಲಯ ಮಟ್ಟದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಕುವೆಂಪು ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಕುವೆಂಪು ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ Sharath Ananthamurthy ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕುವೆಂಪು ವಿಶ್ವವಿದ್ಯಾಲಯದ ಮಾನ್ಯ ಕುಲಸಚಿವರಾದ ಶ್ರೀ AL Manjunath, ಪರೀಕ್ಷಾಂಗ ವಿಭಾಗದ ಕುಲಸಚಿವರಾದ ಪ್ರೊಫೆಸರ್ SM Gopinath, Kuvempu ವಿಶ್ವವಿದ್ಯಾಲಯದ ಹಣಕಾಸು ಅಧಿಕಾರಿಗಳಾದ ಜಿ ಬಂಗಾರಪ್ಪ, ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮ ಸಂಯೋಜನಾಧಿಕಾರಿ ಡಾಕ್ಟರ್ ಶುಭಾ ಮರವಂತೆ ಸೇರಿದಂತೆ NSS ಶಿಬಿರಾರ್ಥಿಗಳು ಭಾಗಿಯಾಗಿದ್ದರು.
ಪ್ರಾಧ್ಯಾಪಕರಾದ ಡಾಕ್ಟರ್ ಮಂಜುನಾಥ್ ಸರ್ ನಮ್ಮ ಜೊತೆ ನೀಡೋದರ ಮೂಲಕ ಈ ಚಾಲನೆ.
ನಾನು ವೆಯ್ಟ್ ಮಾಡಲ್ಲ, ಕರೆಕ್ಟಾಗಿ ತೆಗಿತಾ ಇರಬೇಕು.
ನಮ್ಮ
ಇದು NSSನ ಈ ಕಾರ್ಯಗಳು, ಇದ್ರ ಬಗ್ಗೆ ನಾವು ಹೆಚ್ಚು ಹೇಳಿದಷ್ಟು ಹೆಚ್ಚಲ್ಲ. ಯಾಕಂದರೆ ನಮ್ಮ ದೇಶದಲ್ಲಿ ನಿಮಗೆ ಗೊತ್ತು, ಒಟ್ಟು ನಾವು ನಮ್ಮ ಮನೆಗಳನ್ನ ಸ್ವಚ್ಛವಾಗಿ ಚೆನ್ನಾಗಿ ಇಟ್ಕೋತೀವಿ. ಕೆಲವು ಮನೆಗಳಲ್ಲಿ ಮನೆ ಭಾಳ ಸ್ವಚ್ಛವಾಗಿರುತ್ತೆ, ಟಾಯ್ಲೆಟ್ಗಳು ಕ್ಲೀನಾಗಿರಲ್ಲ. ಕೆಲವು ಮನೆಗಳಲ್ಲಿ ಎಲ್ಲದೂ ಚೆನ್ನಾಗಿರುತ್ತೆ, ಆದರೆ ಆ ಇರೋ ಕಸನೆಲ್ಲ ನಾವು ಪಕ್ಕದ ಮನೆಯವ್ರಿಗೆ ಮನೆಗೆ ಹಾಕ್ತೀವಿ. ಇದು ಒಂದು ದೊಡ್ಡ ದುರಭ್ಯಾಸ ನಮ್ಮ ದೇಶದ. ಇದು ಎಲ್ಲ ಕಡೆ, ಎಲ್ಲಿ ಇಲ್ಲಿ ಅಂತಲ್ಲ, ಎಲ್ಲಿ ಹೋದರೂ ಹೀಗೆ. ನೀವು ಅದೇ ಒಂದು ಬೇರೆ ದೇಶಗಳಿಗೆ ಹೋದರೆ, ನಮ್ಮ ನೆರೆಹೊರೆಯ ದೇಶಗಳಿಗೂ, ಶ್ರೀಲಂಕಾಗೆ ಹೋದರೂ ನೀವು ಯಾರು ಹೋಗಿದ್ದೀರಾ ಗೊತ್ತಿಲ್ಲ, ಅಲ್ಲಿ ಕ್ಲೀನಾಗಿ ಇಟ್ಕೋತಾರೆ ಅವ್ರು. ಹೊರಗಿನ ವಾತಾವರಣ ಭಾಳ ಕ್ಲೀನಾಗಿ ಇಟ್ಕೋತಾರೆ. ಅದಕ್ಕೆ ಟೂರಿಸಮ್ ಕಾರಣ ಇರ್ಬೋದು, ಏನೇನೋ ಇರ್ಬೋದು. ಒಟ್ಟು ವೆಸ್ಟಿಗೆ ಹೋದ್ರಂತೂ ಪಾಶ್ಚಾತ್ಯ ದೇಶಗಳಿಗೆ ನೀವು ನೆಲದ ಮೇಲೆ ಕೂತು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಇದಕ್ಕೇನು ಭಾಳ ಹಣ ಗಿಣ ಎಲ್ಲ ಬೇಕಾಗಿಲ್ಲ. ಇದಕ್ಕೆ ಬೇಕಾಗಿರೋದು ಒಂದು ಮೈಂಡ್ ಸೆಟ್. ನಾವು ನಮ್ಮ ವಾತಾವರಣನ, ನಮ್ಮ ಪರಿಸರನ ಕ್ಲೀನಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ.
ಧನ್ಯವಾದಗಳು ಸರ್.
ಯಾವ ಒನ್ಸ್ ಇನ್ ಮಂತ್ ಮತ್ತು 15 ದಿನ ಕಾರ್ಯಕ್ರಮ ಆಗಬಾರ್ದು. ಇದು ಈ ಕಾರ್ಯಕ್ರಮವನ್ನು ಒಂದು 15 ದಿವಸಕ್ಕೊಂದ್ಸಲಿ ಕಡ್ಡಾಯವಾಗಿ ನಮ್ಮ ಯೂನಿವರ್ಸಿಟಿ ವ್ಯಾಪ್ತಿಗೆ ಬರೋಂಥ ಎಲ್ಲ ಕಾಲೇಜುಗಳಲ್ಲೂ ಇದನ್ನು ಕಡ್ಡಾಯವಾಗಿ ಅಳವಡಿಸ್ಕೊಳ್ಬೇಕು ಅಂತೇಳಿ ನಾನು ನಮ್ಮ NSS ಕೋಆರ್ಡಿನೇಟ್ರಿಗೆ ಹೇಳ್ತೀನಿ. ಮತ್ತು ಇದೊಂದು ಈ ಕಾರ್ಯಕ್ರಮವನ್ನು ಪ್ಲಾಸ್ಟಿಕ್ ಮುಕ್ತವಾಗಿ ನಮ್ಮ ಕ್ಯಾಂಪಸಲ್ಲಿ ಮಾಡ್ತಾಯಿರೋದು ತುಂಬ ಒಂದು ಒಳ್ಳೆಯ ವಿಚಾರ. ಇದೊಂದು ರೆಗ್ಯುಲರ್ ಕಾರ್ಯಕ್ರಮ ಆಗಬೇಕು.
ಇದು ಒಂದು ದಿನದ ಕಾರ್ಯಕ್ರಮ ಆಗಬಾರ್ದು. ಪ್ರತಿದಿನ ಕೂಡ ಒಂದು ಕ್ಷಣ ನೀವು ಯೋಚನೆ ಮಾಡಿ. ಮಾನ್ಯ ಕುಲಪತಿಗಳು ಮತ್ತು ನಮ್ಮ ಕುಲಸಚಿವರು ಹೇಳಿದರು, ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪರಿಸರವನ್ನು ಚೆನ್ನಾಗಿ ಇಟ್ಕೊಂಡೇ ಹೋದರೆ ಉಸಿರಾಡೋದಕ್ಕೆ ಒಂದು ಯಾವತ್ತೋ ಒಂದಿನ ಆಕ್ಸಿಜನ್ ಸಿಲಿಂಡರ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ಬೇಕಾದಂಥ ಸ್ಥಿತಿ ಬರುತ್ತೆ. ಯಾವತ್ತು ನಾವು ಮದರ್ ಪ್ಲಾನೆಟನ್ನು ಸುರಕ್ಷಿತವಾಗಿ ಚೆನ್ನಾಗಿಟ್ಕೊಂಡು ಪರಿಸರ ಮಾಲಿನ್ಯವನ್ನು ಮಾಡ್ದಲೆ, ಇದು ಎಲ್ಲರ ಜವಾಬ್ದಾರಿ. ಈಗ ನಾವೇ ನಾಲ್ಕು ಜನ ಜವಾಬ್ದಾರಿ ಇಲ್ಲ, ಪ್ರತಿಯೊಬ್ಬರದ್ದು ಜವಾಬ್ದಾರಿ. ನೀವು ಎಲ್ಲಿ ತನಕ ಪರಿಸರವನ್ನು ಸಂರಕ್ಷಣೆ ಮಾಡಿ ನಮ್ಮ ಭೂಮಿ ತಾಯಿಯ ಆರೋಗ್ಯವನ್ನು ಕಾಪಾಡ್ತೀರಿ, ಅಲ್ಲಿ ತನಕ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ಒಂದು ನಿಮಿಷ ಫೋಟೋ ಗಿಟೋ ತೆಗೆದ್ಬಿಟ್ಟು ಅದನ್ನು ಇದು ಮಾಡಿ ಏನು.
ಸಂಘದವ್ರು ಕರೆದ್ರ ಮರ್ಯಾದೆ ಕೊಡಪ್ಪ.